A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಗತಿಪರ ಹಿರಿಯ ರೈತ ರುದ್ರಪ್ಪ ನಿರಾಣಿರವರ ಧರ್ಮಪತ್ನಿ ಹಾಗೂ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿರವರ ತಾಯಿಯವರಾದ ಶ್ರೀಮತಿ ಸುಶೀಲಾತಾಯಿ ರುದ್ರಪ್ಪ ನಿರಾಣಿಯವರು ನಿನ್ನೆ ರಾತ್ರಿ ಲಿಂಗೈಕ್ಯರಾದ ವಿಷಯ ನಮಗೆಲ್ಲ ತುಂಬಾ ನೋವಿನ ಸಂಗತಿಯಾಗಿದೆ. ಸುದ್ದಿ ತಿಳಿದ ಕೂಡಲೇ ಇಂದು ಬೆಳಗ್ಗೆ ಮಾತೃಶ್ರೀಯವರ ಬಾಗಲಕೋಟೆ ಜಿಲ್ಲೆಯ ಬಸವ ಹಂಚಿನಾಳ್ ಗ್ರಾಮದಲ್ಲಿರುವ ಸ್ವಗೃಹಕ್ಕೆ ತೆರಳಿದ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಲಿಂಗ ಶರೀರಕ್ಕೆ ಪ್ರಥಮ ಪೂಜೆಯನ್ನ ಸಲ್ಲಿಸಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು. ನಂತರ ಅಂತ್ಯಕ್ರಿಯೆ ಸ್ಥಳಕ್ಕೆ ಭೇಟಿ ನೀಡಿ ವಿಭೂತಿ ಪುಷ್ಪ ಅರ್ಪಿಸಿದ್ರು. ಮಾತೋಶ್ರೀ ಅವರ ಪತಿ ರುದ್ರಪ್ಪ ನಿರಾಣಿ ಅಜ್ಜನವರಿಗೆ ಮಕ್ಕಳಾದ ಮುರುಗೇಶ, ಸಂಗಮೇಶ, ಹನುಮಂತಪ್ಪ, ಲಕ್ಷ್ಮಣ ನಿರಾಣಿ, ಸಹೋದರರು ಹಾಗೂ ಕುಟುಂಬದ ಸದಸ್ಯರಿಗೆ ಶ್ರೀಗಳು ಸಾಂತ್ವನವನ್ನ ಹೇಳಿದ್ರು. ಸೃಷ್ಟಿಕರ್ತ ಪರಮಾತ್ಮನು ಹಾಗೂ ಬಸವಾದಿ ಶರಣರು ಮೃತರ ಕುಟುಂಬ ಪರಿವಾರಕ್ಕೆ ಈ ನೋವನ್ನ ಭರಿಸುವ ಶಕ್ತಿ ನೀಡಲಿ ಅಂತ ಜಗದ್ಗುರುಗಳು ಪ್ರಾರ್ಥನೆಯನ್ನ ಮಾಡಿದ್ರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.